ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದೊಂದು HMT ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ರೀ ಸರ್, ಅದನ್ನು ಯೂಟ್ಯೂಬ್ದಾಗ ಹಾಕ್ಬೇಕು ಸರ್.
ಮಾಡಲ್ ಎಷ್ಟಿದು?
2006 ಸರ್.
ಓನರ್ನ?
ಓನರು ಸೆಕೆಂಡ್ ಓನರ್ದಾಗ ಐತೆ ಸರ್ ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, 5 ವರ್ಷ ಪಾಸಿಂಗ್ ಐತೆ ಸರ್, ಒಂದು ವರ್ಷ ಇನ್ಸೂರೆನ್ಸ್ ಐತೆ ಸರ್.
HMTನ ಇದು?
ಹ್ಞೂ ಸರ್.
ಮಾಡಲ್ ಎಷ್ಟು ಅಂದ್ರೆ 2000?
6 ರೀ ಸರ್.
2006 ಮಾಡಲು.
ಹ್ಞೂ.
ಎಷ್ಟು HP ಇದು?
25 HP ರೀ.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾಂ, ಇಂಜಿನ್ ಒಂದೇ ಸರ್.
ಟೈರ್ಗಳ?
ಟೈರು ಒಂದು ಅರ್ಧ ಅದಾವ ಸರ್, ಮುಂದಿನ ಕೇಸಿಂಗ್ ಅದಾವು, ಹಿಂದಿನ ರಿಮೋಟ್ ಅದಾವ ಸರ್.
ಹೌದಾ?
ಹ್ಞೂ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಕಲಘಟಗಿ ತಾಲೂಕು, ಕುರುಂಕೊಪ್ಪ ಸರ್.
ಇಂಜಿನ್ ಒಂದೇನ ಕೊಡೋದು ಇದು?
ಹಾಂ, ಇಂಜಿನ್ ಒಂದೇ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.40 ಸರ್.
1.40 ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಒಂದು 25-30 ಬಂದ್ರೆ ಕೊಡ್ತೀವಿ ಸರ್.
ಒಂದು 1.20 ಕೊಡ್ತೀರಾ ಫೈನಲ್?
ಹ್ಞೂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.